ಸಮಾಜದಲ್ಲಿ ಯಾರೂ ಸಹ ಶಿಕ್ಷಣದಿಂದ ವಂಚಿತರಾಗಬಾರದೆಂಬುದೇ ನಮ್ಮ ಟ್ರಸ್ಟ್ನ ಮೂಲ ಉದ್ದೇಶವೆಂದು ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ಸ್ಥಾಪಕ ಅಧ್ಯಕ್ಷ ಸಾಮ್ರಾಟ್ ಸುಬ್ಬು ತಿಳಿಸಿದರು. ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಶನಿವಾರ ಕೋಲಾರ ತಾಲೂಕಿನ ಬೆಗ್ಲಿ ಹೊಸಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನಿಗಳನ್ನು ವಿತರಿಸಿ ಅವರು ಮಾತನಾಡಿದರು. ವಿದ್ಯೆ ಕಲಿಯಲು ಬಡತನ ಅಡ್ಡಿ ಆಗಬಾರದು, ಶಿಕ್ಷಣ ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದರು. ಹಸಿದವರಿಗೆ ಅನ್ನದ ಬೆಲೆ ಗೊತ್ತು, ಸರ್ಕಾರಿ ಶಾಲೆಯಲ್ಲಿ ಓದುವವರಿಗೆ ಅಲ್ಲಿನ ಪರಿಸ್ಥಿತಿ ಗೊತ್ತಿದೆ. ಹಾಗೆ ನಮ್ಮ ಟ್ರಸ್ಟ್ ನಿರಂತರವಾಗಿ ಕಳೆದ 5 ವರ್ಷದಿಂದ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ್ದು, ಕೋವಿಡ್ನಲ್ಲಿ ಫುಡ್ ಕಿಟ್ ವಿತರಣೆ ಹಾಗೂ ಸರ್ಕಾರಿ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳನ್ನು ವಿತರಿಸುತ್ತಾ ಬಂದಿದೆ ಎಂದರು.
ಜೋರ್ ಚಪ್ಪಾಳೆ, ಜೋರ್ ಚಪ್ಪಾಳೆ. ವಿನೂತನ ಕಾರ್ಯಕ್ರಮ ಇದು. ಬಹಳ ಅದ್ಭುತವಾದ, ಅರ್ಥಗರ್ಭಿತವಾದ ವಿನೂತನ ಕಾರ್ಯಕ್ರಮಕ್ಕೆ ನಾವು ಈ ದಿನ ಕೂತಿದ್ದೇವೆ. ಸುಬ್ಬು ಸರ್ ಅವರಿಗೆ ನಾವು ಸಹ ಮಕ್ಕಳ ಪರವಾಗಿ ಎಲ್ಲ
ಹಂಗೆ ಬಾ.
ಮಕ್ಕಳ ಚಪ್ಪಾಳೆ ಕೊಡಿ. ನೆನ್ಪಿಟ್ಕೊಳ್ಳಿ, ಯಾವ ಚಾರಿಟಬಲ್ ಟ್ರಸ್ಟ್? ಯುವ ಶಕ್ತಿ, ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್.
ಮುಖ ಕಾಣಿಸ್ಲ ಅವನಾರ.
ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಏನು ಒಳ್ಳೆಯ ಭವಿಷ್ಯ ರೂಪಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಏನು ಈ ಒಂದು ಯುವಶಕ್ತಿ ಚಾರಿಟಬಲ್ ಟ್ರಸ್ಟು ಒಂದು 5 ವರ್ಷದಿಂದ ನಾವು ಹಲವಾರು ಚಿಕ್ಕ ಚಿಕ್ಕ ಸೇವೆಗಳನ್ನ ನಡ್ಸ್ಕೊಳ್ತಾ ಬರ್ತಾ ಇದ್ದೀವಿ. ಇದು ಹೇಗೆ ಸ್ಥಾಪನೆ ಆಯ್ತಂದ್ರೆ, ಹಸಿದವ್ರಿಗೆ ಅನ್ನದ ಬೆಲೆ ಗೊತ್ತು ಅನ್ನೋ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಸರ್ಕಾರಿ ಶಾಲೆ ಮಕ್ಕಳ ಕಷ್ಟ ಗೊತ್ತಾಗೋದು ಅನ್ನೋ ರೀತಿ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿರೋದು. ಹಂಗಾಗಿ ನಮ್ಮ ಸ್ನೇಹಿತರೆಲ್ಲ ಒಂದುಗೂಡಿ ನಾವೇನು ತಿಂಗಳ ಖರ್ಚು ಮಾಡ್ತೀವಿ, ಅಲ್ಲಿ ಇಲ್ಲಿ ಹೋಟ್ಲು ಹೋಗೋದು ಬೇಡ, ಏನೋ ನಮ್ಮ ಕೈಲಾಗಿದ್ದನ್ನ ಹೂಡಿಕೆ ಮಾಡಿ ಕಷ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ ಹಾಗೂ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಅವತ್ತಿಂದ ನಿರಂತರವಾಗಿ ನಾವು ಒಂದು ಅನಾಥಾಶ್ರಮ ಆಗಿರ್ಬೋದು, ಕರೋನಾ ಸಂದರ್ಭದಲ್ಲಿ ಕಿಟ್ಗಳು ಕೊಡುವಂತಹದ್ದಾಗಿರ್ಬೋದು, ಆಮೇಲೆ ಪ್ರತಿ ವರ್ಷ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೂ ಪುಸ್ತಕಗಳನ್ನ ಕೊಡುವಂಥದ್ದು, ಇಂಥ ಕೆಲಸಗಳು ಮಾಡ್ಕೊಂಡೇ ಬರ್ತಾನೆ ಇದ್ದೀವಿ. ನಮ್ಮ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ನ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಖ್ಯವಾಗಿ ಶಿಕ್ಷಣ. ಎಲ್ಲಾ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಯಾರೂ ಸಹ ಒಳ್ಳೆ ಶಿಕ್ಷಣ ಪಡ್ಕೊಬೇಕು, ಒಳ್ಳೆ ಹುದ್ದೆಗಳಿಗೆ ಹೋಗ್ಬೇಕು.
ನೀವು ಅಷ್ಟೇ ಒಂದು ಒಳ್ಳೆ ಮಕ್ಕಳಿಗೆ ಸೇವೆ ಮಾಡುವಂತ ಒಂದು ಪ್ರಜೆಗಳಾಗಬೇಕು ಅಂತ ಆಶಿಸ್ತೀನಿ. ಮತ್ತೆ ಎಲ್ಲ ವಿದ್ಯಾರ್ಥಿಗಳಲ್ಲೂ ವಿನಂತಿ ಮಾಡಿ, ಒಳ್ಳೆ ಮಕ್ಕಳಾಗ್ರಿ, ಏನು ಗುರುಗಳು ಹೇಳ್ಕೊಡುವಂತ ಪಾಠಗಳ ಕಡೆ ಗಮನ ಕೊಟ್ಟು ಒಳ್ಳೆ ಒಂದು ವಿದ್ಯಾರ್ಥಿಗಳಾಗ್ಲಿ ಅಂತ ನಾನೊಂದು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತೀನಿ.